Hi hello, RG Tailoring ಕ್ಲಾಸಿಗೆ ಸ್ವಾಗತ. ಈ ಬ್ಲೌಸ್ ನೋಡ್ತಾ ಇದ್ದೀರಲ್ಲ, ಇದು ಅಂಬ್ರೆಲಾ ಸ್ಲೀವು. ಈ ರೀತಿ ಸ್ಯಾರಿ ಬಂದಿದೆಯಲ್ಲ ಈಗ ಟ್ರೆಂಡ್, ಅದಕ್ಕೆ ನಾವು ಅಂಬ್ರೆಲಾ ಸ್ಲೀವ್ ಸ್ಟಿಚ್ ಮಾಡಿದ್ವಿ. ಅದನ್ನು ನಾವು ಲಾಸ್ಟ್ ಎಂಡಲ್ಲಿ ಅಂದರೆ ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡ್ಕೊಂಡಿಲ್ಲ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಇದೇ ರೀತಿ ಸ್ಲೀವ್ ನಿಮಗೆ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ಬ್ಲೌಸ್ ಈ ರೀತಿ ಸ್ಟಿಚ್ ಆಗಿತ್ತು. ಹಾಗೆಯೇ ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ವಿ ಶೇಪ್ ನೆಕ್ಕು, ತುಂಬ ಟ್ರೆಂಡಲ್ಲಿರುವಂತಹ ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನನಗೆ ಕೆಲವೊಬ್ಬರು ಕಮೆಂಟ್ ಮಾಡಿದರು, ಒಂದೇ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡಿ ಅಂಥೇಳಿ. ವಿಡಿಯೋ ತುಂಬ ಲಾಂಗ್ ಆದರೆ ನೋಡೋದಿಲ್ಲ ಅಂದ್ಬಿಟ್ಟು, ನಾನು ಮತ್ತೆ ಅರ್ಥನೂ ಆಗಲ್ಲ ನಾವು ಸ್ಪೀಡ್ ಮಾಡಿದ್ರೆ ಅಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ಕಟ್ಟಿಂಗು, ಒಂದು ವಿಡಿಯೋದಲ್ಲಿ ಸ್ಟಿಚಿಂಗು ಹಾಕಿದ್ದೆ. ತುಂಬ ಜನ ಒಂದೇ ವಿಡಿಯೋದಲ್ಲಿ ಹಾಕಿ ಅಕ್ಕ ಅಂತ ತುಂಬಾ ಕಮೆಂಟ್ ಮಾಡ್ತಾಯಿದ್ದಾರೆ. ಆದಷ್ಟು ಟ್ರೈ ಮಾಡಿದ್ದೀನಿ. ನೋಡಿ, ಈ ವಿಡಿಯೋ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಏನಾದರೂ ಚೇಂಜಸ್ ಮಾಡ್ಕೊಬೇಕು ಅಂದರೆ ಮಾಡ್ತೀನಿ, ಅಥವಾ ಪರವಾಗಿಲ್ಲ ನಮಗೆ ಲಾಂಗ್ ವಿಡಿಯೋ ಹಾಕಿ ನಾವು ನೋಡ್ತೀವಿ ಅಂತ ಹೇಳಿದ್ರು ಸಹಿತ ಇನ್ನೂ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಿ ಸಮೇತ ನಿಮಗೆ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ, ನಾನೀಗ ಎದೆ ಸುತ್ತಳತೆನ ಅಳತೆ ಮಾಡಿಕೊಂಡು 2 ಇಂಚು ಜಾಸ್ತಿ ಇಟ್ಕೊಂಡು ಬ್ಯಾಕು ಮತ್ತು ಫ್ರಂಟಿಗೆ ಒಂದೇ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಫುಲ್ ಲಾಂಗ್ ಇಟ್ಕೊಳ್ತೀನಿ. ಈಗ ಬ್ಯಾಕ್ ಪಾರ್ಟಲ್ಲಿ ಉದ್ದ ಎಷ್ಟಿದೆ ಅಂತ ಹೇಳಿ ಶೋಲ್ಡರಿಂದ ಬೆನ್ನು ಉದ್ದದವರೆಗೂ ಚೆಕ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನಾನು ದಿನ ವೀಡಿಯೋದಲ್ಲಿ ನಿಮಗೆ ಹೇಳಿರ್ತೀನಿ, ಇದು ನಿಮಗೆ ಅರ್ಥ ಆಗಿರುತ್ತೆ ಅಂದ್ಕೊತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ಕ್ಲಿಯರಾಗಿ ನೋಡಿ, ಯಾವ ಪಾಯಿಂಟ್ ನಿಮಗೆ ಅರ್ಥ ಆಗಿಲ್ಲ ಅದನ್ನು ಹೇಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆನೇ ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟು ಹೇಳ್ತೀನಿ. ಆದ್ದರಿಂದ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ವಿಡಿಯೋದಲ್ಲಿ ಎಲ್ಲಿ ಅರ್ಥ ಆಗಿಲ್ಲ ನನಗೆ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ. ಹಾಗೆಯೇ ನನಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ತುಂಬ ಖುಷಿ ಆಯಿತು ಅವ್ರ ಕಮೆಂಟ್ ನೋಡಿ. ಏನು ಅಂತ ಸಹಿತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನೋಡ್ತಾ ಇರ್ಬೋದು, ಫ್ರಂಟಲ್ಲಿ 1 ಇಂಚ್ ಇಟ್ಕೊಂಡೆ, ಬ್ಯಾಕಲ್ಲಿ ನಾನು 13 ಇಂಚ್ ಬಂದಿತ್ತು ಅನಿಸುತ್ತೆ, 14 ಇಂಚ್ ಇಟ್ಕೊಂಡೆ. ಇವಾಗ ಬ್ಲೌಸ್ ಕಟ್ ಮಾಡೋಣ. ಫ್ರಂಟಲ್ಲಿ 1 ಇಂಚ್ ನಾರ್ಮಲ್ ಎಲ್ಲ ಬ್ಲೌಸಿಗೂ ಇಟ್ಟಿರೋ ಹಾಗೇನೆ ಇಟ್ಟಿದ್ದೀನಿ. ಇದು back design front V shape ಆದ್ರೂ ಸಹಿತ ಬೋಟ್ ನೆಕ್ ಕಟ್ ಮಾಡಿದ್ರು ಸಹಿತ ಇವರು ಬೆಲ್ಟ್ ಪಟ್ಟಿ ಬೇಕು ಅಂತ ಹೇಳಿದ್ರು. ಹಾಗಾಗಿ 3.5 ಕುತ್ತಿಗೆ ಅಗಲ ತಗೊಂಡು 3.25 ಇಂಚು ಶೋಲ್ಡರ್ ತಗೊಂಡೆ. ಮತ್ತು ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ನೀವು ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ಶೋಲ್ಡರು ಕುತ್ತಿಗೆ ಅಗಲ ತಗೊಳ್ತೀರಾ ಅಂತ. ಹೌದು, ಒಂದೊಂದು ಬ್ಲೌಸ್ಗೆ ಒಂದೊಂದು ರೀತಿ ಇಟ್ಕೊಳ್ಳೇಬೇಕಾಗತ್ತೆ, ಆ ರೀತಿ ಇರುತ್ತೆ. ಈಗ ನೋಡಿ, ಹಾರ್ಮೋಲ್ ಬಂದುಬಿಟ್ಟು ನಾನು 6.5 ತಗೊಂಡೆ, ಕರೆಕ್ಟಾಗಿ ಬರುತ್ತೆ. ಈ ರೀತಿ 1 ಇಂಚಿಗೆ ಮತ್ತು 3/4 ಇಂಚಿಗೆ ಹಾರ್ಮೋಲ್ ಶೇಪನ್ನು ಹಾಕ್ಕೊಳ್ಳಿ. ಹಾಗೆ ಫ್ರಂಟ್ ಡೀಪ್ ಬಂದು ಇವ್ರದ್ದು 6 7 ಇಂಚೇ ಇದೆ, ನಾನು 7 ಇಂಚೆ ಇಟ್ಕೊಂಡೆ. ಯಾಕಂದರೆ ನಾವು ಫ್ರಂಟಲ್ಲಿ ಸ್ವಲ್ಪ ತುಂಬ ಕುತ್ತಿಗೆ ಅಗಲನ ತೆಗೆಯೋದ್ರಿಂದ ನಾವು ತೀರಾನೂ ಡೀಪ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಲೂಸ್ ಬಂದುಬಿಡತ್ತೆ ಫ್ರಂಟಲ್ಲಿ. ಆದ್ದರಿಂದ 7 ಇಂಚೆ ಇಟ್ಕೊಂಡೆ. ಈಗ ನಾವು ವಿ ಶೇಪ್ ಕೊಡಬೇಕು, ಅದಕ್ಕೂ ಮುಂಚೆ ಬೆಲ್ಟ್ ಪಟ್ಟಿ ನೋಡ್ತಾ ಇದ್ದೀರಲ್ಲ, ನಾನು ಇದೇ ರೀತಿ ಮಾರ್ಕ್ ಮಾಡೋದು. ಇನ್ನೂ ನಾನು ಡೀಟೇಲಾಗಿ ನನ್ನ ಕೆಲವೊಂದು ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ.
ನೋಡಿ, ಇವಾಗ ಬಂದುಬಿಟ್ಟು ಹಾರ್ಮೋಲನ್ನು ಚೆಕ್ ಮಾಡ್ಕೊಳ್ಳಿ. ಹಾರ್ಮೋಲು ಮತ್ತು ಎದೆ ಸುತ್ತಳತೆ ಅಂದರೆ ಫಿಟ್ಟಿಂಗ್, ಬಾಡಿ ಫಿಟ್ಟಿಂಗಿಗೂ ಒಂದೇ ಸಮ ಬರಬೇಕು. ಆಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಸ್ಟ್ರೈಟ್ ಲೈನ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು front normal neck, back boat neck. ಆದರೆ ಕುತ್ತಿಗೆ ಅಗಲನ 3.5, ಶೋಲ್ಡರ್ 3.25. ಹಾಗೆ ನೋಡ್ತಾ ಇರ್ಬೋದು, ಶೋಲ್ಡರ್ ಡೌನಿಂಗನ್ನು ನಾನು ಅರ್ಧ ಇಂಚಿಗೆ ಇಳಿಸ್ತಾ ಇದ್ದೀನಿ. ಯಾಕಂದರೆ ಬ್ಯಾಕಲ್ಲಿ ಕ್ಲೋಸ್ ನೆಕ್ ಆಗಿರೋದ್ರಿಂದ ಕರೆಕ್ಟಾಗಿ ಕೂರುತ್ತೆ, ಯಾವುದೇ ಥರ ಟೈಟ್ ಅಂತ ಬರೋದಿಲ್ಲ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಚೆಕ್ ಮಾಡ್ತಿದ್ದೀನಿ. ಎರಡೆರಡು ಸತಿ ಇದನ್ನು ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಈಗ ವಿ ಶೇಪಲ್ಲಿ ನಾನು ಮಾರ್ಕ್ ಹಾಕ್ತಿದ್ದೀನಿ. ತುಂಬಾ ಈಗ ಟ್ರೆಂಡ್ ಆಗಿದೆ ಈ ನೆಕ್ಕು, ಹಾಗೆ ತುಂಬ ಚೆನ್ನಾಗೂ ಕಾಣಿಸುತ್ತೆ, ನೀಟಾಗಿ ಸಹ ಕೂರುತ್ತೆ. ಈಗ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಾರ್ಮೋಲು ಫಸ್ಟು 4 ಪೀಸನ್ನು ಕಟ್ ಮಾಡ್ಕೊಳ್ಳಿ, ಆಮೇಲೆ ಸಿಂಗಲ್ 2 ಪೀಸ್ ಕಟ್ ಮಾಡ್ಕೊಬೇಕು. ಫ್ರಂಟ್ ವಿ ಶೇಪು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಳ್ದೇನೆ ಹಾಗೇನೂ ಸಹ ಸ್ಟಿಚ್ ಮಾಡ್ಬೋದು. ಅದು ನಾನು ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ನಾನೀಗ ವಿ ಶೇಪ್ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತೀನಿ. ಬ್ಲೌಸು ತುಂಬಾ ಈಸಿಯಾಗಿದೆ, ನೀವು ಸಹ ಟ್ರೈ ಮಾಡ್ಬೋದು. ಈಗ ನೋಡಿ, ಫ್ರಂಟಲ್ಲಿ 2 ಪೀಸ್ ಅಷ್ಟೇ ಸ್ವಲ್ಪ ತಗೊಬೇಕು, ಕರೆಕ್ಟಾಗಿ ಕೂರುತ್ತೆ. ನೋಡಿ, ಇಷ್ಟು ಬ್ರಾಡ್ ಬಂದರೂ ಸಹಿತ ಫ್ರಂಟಲ್ಲಿ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲಿ ಹಾಗೆ ಲೂಸ್ ಆಗಲಿ ಬರೋದಿಲ್ಲ, ಕರೆಕ್ಟಾಗಿ ಕೂರುತ್ತೆ. ಯಾಕಂದರೆ ನಾವು ಕ್ಯಾನ್ವಾಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತೀವಿ. ಇದು ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನ್ ಹೇಳಿದರು, ಅದಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಡೀಪ್ ಸಹ ಅವ್ರು ಜಾಸ್ತಿ ಇಲ್ಲ, ಹಾಗಾಗಿ ಡೀಪ್ ಎಲ್ಲ ಜಾಸ್ತಿ ಇಡಬೇಡಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ 9 ಇಂಚ್ ಬರ್ತಾ ಇದೆ. 9 ಇಂಚಿಗೆ ನಾನೊಂದು ಮಾರ್ಕ್ ಮಾಡಿಕೊಂಡು ತುಂಬ ಸಿಂಪಲ್ಲಾಗಿ ನಾವು ಒಂದು ಡಿಸೈನನ್ನು ಕೊಡೋದು ಇಷ್ಟೇ ಸಾಕು ಅಂದಿದ್ದಾರೆ. ಇಷ್ಟೇ ಡಿಸೈನನ್ನು ನಾನು ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬ್ಲೌಸನ್ನು ಪೂರ್ತಿ ವಿಡಿಯೋ ನೋಡಿ, ಯಾಕಂದರೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೀನಿ. ಈಗ ನಾನು ಸ್ಲೀವ್ ಕಟ್ ಮಾಡ್ಕೊಳ್ತೀನಿ. ಸ್ಲೀವ್ ಬಂದು ನೋಡಿ, ಈ ರೀತಿ ಉಲ್ಟಾ ಮಾಡಿ ಲೈನಿಂಗ್ ಮೇಲೇ ಇಟ್ಕೊಳ್ಳಿ. ಲೈನಿಂಗ್ ಆಗಿರ್ಬೋದು, ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು, ಇಟ್ಕೊಬೋದು ನೀವು. ಕರೆಕ್ಟಾಗಿ ಬರುತ್ತೆ. ಯಾವುದೇ ಥರ ನೀವೇನಾದರೂ ಕರೆಕ್ಟ್ ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದರೆ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಬೋದು, ಏನೂ ವ್ಯತ್ಯಾಸ ಬರೋಲ್ಲ. ನನಗೆ ವ್ಯೂವರ್ಸ್ ಹೇಳ್ದಂಗೆ ಒಂದೇ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಹಾಕಿ ಅಂತ ಹೇಳಿದರು. ಆದ್ದರಿಂದ ನಾನು ಒಂದೇ ವಿಡಿಯೋದಲ್ಲಿ ಆದಷ್ಟು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಪ್ರತಿದಿನ ವಿಡಿಯೋ ಬರುತ್ತೆ, ಪ್ರತಿದಿನ ವಿಡಿಯೋನ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ಆರಾಮಾಗಿ ಮನೇಲೇ ಕೂತ್ಕೊಂಡು ಟೈಲರಿಂಗ್ ಕಲಿಬೋದು. ಯಾಕಂದರೆ ನಾನು ಮನೇಲೇ ಇದ್ದು ಟೈಲರಿಂಗ್ ಕಲಿತೀನಿ ಅನ್ನೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಆದರೆ ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಹಾಗೆಯೇ ನೀವು ವಿಡಿಯೋದಲ್ಲಿ ನೀವು ಕ್ವಶನ್ಗಳು ಸಹ ಕೇಳ್ಬೋದು, ನನಗೆ ನಾನು ಆನ್ಸರ್ ಮಾಡ್ತೀನಿ. ನಾನು ಕಮೆಂಟಲ್ಲಿ ಆನ್ಸರ್ ಮಾಡೋದಕ್ಕಿಂತಲೂ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಆಗ ನಿಮಗೆ ತುಂಬ ಚೆನ್ನಾಗಿ ಇನ್ನೊಂದು ಬ್ಲೌಸ್ ನೋಡುವಾಗ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ನೀವು ಕ್ಯಾನ್ವಾಸನ್ನು ಒಂದು ಚೌಕ ಪೀಸ್ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕಂದರೆ ಬಿಗಿನರ್ಸ್ ಕ್ಯಾನ್ವಾಸ್ ಹಚ್ಚೋಕ್ಕೆ ತುಂಬಾ ಟ್ರೈ ಅಂದರೆ ತುಂಬಾ ಕಷ್ಟಪಡ್ತಾ ಇರ್ತಾರೆ, ಅವರಿಗೆ ಈ ರೀತಿ ತುಂಬಾ ಈಸಿ ಆಗುತ್ತೆ. ಈ ರೀತಿ ಕ್ಯಾನ್ವಾಸು ನೀವು ಮೇನ್ ಫ್ಯಾಬ್ರಿಕ್ ಬಟ್ಟೆ ದಪ್ಪ ಇದ್ದರೆ ಮಾತ್ರ ಅಟ್ಯಾಚ್ ಮಾಡಿ, ಇಲ್ಲ ಅಂತಂದರೆ ನೀವು ಕ್ಯಾನ್ವಾಸಿಗೆ ಒಂದು ಬೇರೆ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡು ಅಟ್ಯಾಚ್ ಮಾಡಿಕೊಂಡು ಕ್ಯಾನ್ವಾಸ್ ಕೊಡಬೇಕಾಗತ್ತೆ. ಅದೆಲ್ಲ ಗೊತ್ತಿದೆ ಅಂತ ಅಂದ್ಕೊತೀನಿ. ನೋಡ್ತಾ ಇದ್ದೀರಲ್ಲ, ನಾನು ಮೇನ್ ಫ್ಯಾಬ್ರಿಕ್ಕು ತುಂಬ ದಪ್ಪ ಇದ್ದಿದ್ದರಿಂದ ಕ್ಯಾನ್ವಾಸ್ ಈ ರೀತಿ ಕೊಡ್ತಾ ಇದ್ದೀನಿ. ಈ ರೀತಿ ಕ್ಯಾನ್ವಾಸ್ ಯಾರೆಲ್ಲ ಕೊಟ್ಟು ಟ್ರೈ ಮಾಡಿದ್ದೀರಾ ನನ್ನ ವಿಡಿಯೋ ನೋಡಿ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನನಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ವಿಡಿಯೋಯಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ, ಹಾಗೆ ನನಗೆ ತುಂಬ ಎಷ್ಟೋ ವೀಡಿಯೋಸ್ಗಳನ್ನು ನೋಡಿದೆ, ಅರ್ಥ ಆಗಿರಲಿಲ್ಲ, ಆದರೆ ನಿಮ್ಮ ವೀಡಿಯೋಸ್ ನೋಡಿ ನಮಗೆ ತುಂಬಾ ಅರ್ಥ ಆಗಿದೆ, ಹಾಗೆ ಕ್ವಶನ್ ಕೇಳಿದರೂ ಸಹಿತ ನೀವು ರಿಪ್ಲೈ ಮಾಡ್ತೀರಾ, ಅದಕ್ಕೆ ಆನ್ಸರ್ ಮಾಡ್ತೀರಾ, ನಿಮ್ಮ ವಿಡಿಯೋ ದಿನ ನೋಡಿ ನಾನು ತುಂಬಾ ಬಟ್ಟೆ ಹೊಲಿಯೋದು ಕಲ್ತೀನಿ, ತುಂಬಾ ಹೆಲ್ಪ್ ಆಗಿದೆ, thank you ಅಕ್ಕ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ದಾರೆ. ನನಗೆ ಆ ಮೆಸೇಜ್ ನೋಡಿ ತುಂಬಾ ಖುಷಿ ಆಯಿತು. ನಾನು ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಿನ್ನೆ ವಿಡಿಯೋ ಹಾಕಿರಲಿಲ್ಲ. ನನಗೆ ಅವ್ರ ಕಮೆಂಟ್ ನೋಡಿ ಇಲ್ಲಪ್ಪ ವಿಡಿಯೋ ಮಾಡಬೇಕು, ನಾನು ಏನೇ ಬ್ಲೌಸ್ ಸ್ಟಿಚ್ ಮಾಡಿದ್ರೂ ಸಹಿತ ವಿಡಿಯೋ ಮಾಡಬೇಕು ಅಂತೇಳಿ ನಂಗೆ ಅನ್ನಿಸ್ತು. ನಿಮ್ಮ ಈ ಕಮೆಂಟ್ಗಳು ನೋಡ್ತಾ ಇದ್ದಾಗ ನಮಗೆ ವಿಡಿಯೋ ಹಾಕೋದಕ್ಕೆ ಇವತ್ತು ಆಗಲ್ಲ, ಬ್ಯುಸಿ, ಮನಸ್ಸಿಲ್ಲ ಅಂದರೂ ಸಹಿತ ನಿಮ್ಮ ಈ ಒಳ್ಳೊಳ್ಳೆ ಕಮೆಂಟ್ಗಳು, ನಿಮ್ಮ ಈ ಪ್ರೀತಿ ಪ್ರೋತ್ಸಾಹ ನೋಡಿ ನಮಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನು ಮಾಡಬೇಕು, ನಾವು ಹೇಗೆ ಸ್ಟಿಚ್ ಮಾಡ್ತೀವಿ ಅದನ್ನೆಲ್ಲ ಶೇರ್ ಮಾಡಬೇಕು ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಹಾಗಾಗಿ ನಿಮ್ಮ ಕಮೆಂಟು, ನಿಮ್ಮ ಸಪೋರ್ಟು, ನಿಮ್ಮ ಲೈಕು ನಮ್ಮ ಪ್ರತಿಯೊಂದು ವೀಡಿಯೋಕ್ಕೂ ಬೇಕು. ಯಾಕಂದರೆ ಈ ವಿಡಿಯೋಗಳು ಹಾಕ್ತಾ ಹೋಗ್ತೀವಿ, ನಮ್ಮ ವೀಡಿಯೋಗಳು ನೋಡೋದಿಲ್ಲ, ನಮಗೆ ಅದರಿಂದ ನಮಗೂ ಏನೂ ಪ್ರಯೋಜನ ಇಲ್ವೇನೋ, ನೋಡೋರಿಗೂ ಏನೂ ಪ್ರಯೋಜನ ಇಲ್ವೇನೋ ಅಂತ ಅನಿಸ್ಬಿಟ್ರೆ ನಮಗೆ ತುಂಬಾ ಇಂಟ್ರೆಸ್ಟ್ ಹೋಗ್ಬಿಡತ್ತೆ. ಹಾಗಾಗಿ ಪ್ರತಿದಿನ ವಿಡಿಯೋ ನೋಡಿ ನನಗೆ ಕಮೆಂಟ್ ಹಾಕ್ತಾರಲ್ಲ, ತುಂಬ ಖುಷಿಯಾಗುತ್ತೆ. ಕೆಲವೊಂದು ಸರಿ ನಾನು ವಿಡಿಯೋದ ಮಧ್ಯದಲ್ಲಿ ಏನಾದರೂ ಒಂದು ಮಾತಾಡಿರ್ತೀನಿ ಅಥವಾ ಎಂಡಿಂಗಲ್ಲಿ ಮಾತಾಡಿರ್ತೀನಿ, ಅದಕ್ಕೂ ಸಹಿತ ಕಮೆಂಟ್ ಹಾಕ್ತಾರೆ. ಆಗ ನಂಗೆ ಅನಿಸುತ್ತೆ, ನಾನು ವಿಡಿಯೋ ಪೂರ್ತಿಯಾಗಿ ನೋಡಿದಾರಲ್ಲ, 20-25 ನಿಮಿಷ ವಿಡಿಯೋ ನೋಡಬೇಕು ಅಂದರೆ ತುಂಬಾ ಪೇಷನ್ಸ್ ಬೇಕು, ಆ ರೀತಿ ನೋಡಿದಾರಲ್ಲ ಅಂತ ತುಂಬ ಖುಷಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ವಿ ಶೇಪ್ ಯಾವ ರೀತಿ ನಾನು ಅಟ್ಯಾಚ್ ಮಾಡಿದೆ ಅಂತ ಹೇಳ್ಬಿಟ್ಟು ಮೇನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ, ತುಂಬಾ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಥಡ್ ನಿಮ್ಗೆ ಇಷ್ಟ ಆಯಿತಾ ನನಗೆ ಹೇಳಿ. ಹಾಗೆಯೇ ಇನ್ಮೇಲೆ ನಾನು ಯಾವುದೇ ಬ್ಲೌಸು ಸ್ಟಿಚ್ ಮಾಡಿದರೂ ಸಹಿತ ಎಲ್ಲ ಬ್ಲೌಸ್ ವೀಡಿಯೋನು ಸಹ ಮಾಡಿಕೊಂಡು ನಿಮಗೆ ಹಾಕ್ತೀನಿ. ಯಾಕಂದರೆ ನನಗೆ ಹೇಳ್ತಾರೆ, ಅಕ್ಕ ಇಲ್ಲಿ ಯಾರೂ ಕಲಿಸೋರಿಲ್ಲ, ಮತ್ತು ತುಂಬ ದೂರ ಕಲಿಯೋಕ್ಕೆ ಹೋಗೋಕ್ಕಾಗಲ್ಲ, ಏನು ಮಾಡೋದು ಅಂತ. ನನಗೂ ಸಹಿತ ಆನ್ಲೈನ್ ಕ್ಲಾಸ್ ತೊಗೊಂಡು ಹೇಳ್ಕೊಡೋದಕ್ಕೂ ಸಹಿತ ಟೈಮ್ ಸಿಗ್ತಾಯಿಲ್ಲ. ಯಾಕಂದರೆ ಆಗೋದಿಲ್ಲ, ತುಂಬಾ ಕಸ್ಟಮರ್ ಪದೇ ಪದೇ ಬರ್ತಾ ಇರ್ತಾರೆ. ನಾವು ಸಹಿತ ನಮ್ಮ ಕಸ್ಟಮರ್ನ ಅಟೆಂಡ್ ಮಾಡೋರು ಬೇರೆ ಯಾರೂ ಇಲ್ಲ, ನಾನೇ ಅಟೆಂಡ್ ಮಾಡಬೇಕು. ಹಾಗಾಗಿ ಆನ್ಲೈನ್ ಕ್ಲಾಸೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ. ಮತ್ತು ನಾವಿರೋವಂಥ ಜಾಗನೂ ಸಹಿತ ಎಲ್ಲದಕ್ಕೂ ಹೊಂದಿಕೆ ಆಗ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಮಗೆ ಏನಾದರೂ ಒಂದು ಶುರು ಮಾಡೋಕ್ಕಾಗತ್ತೆ. ನಾವಿರೋದು ಬಾಡಿಗೆ ಮನೆ ಆಗಿರೋದ್ರಿಂದ ಸ್ವಲ್ಪ ಇಕ್ಕಟ್ಟಿರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಫ್ರಂಟ್ ಸ್ಟಿಚ್ ಮಾಡಾಯಿತು, ಬ್ಯಾಕು ಈ ರೀತಿ ಫಸ್ಟು ನಾನು ಕುತ್ತಿಗೆ ಅಗಲನ ತಗೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಕ್ಯಾನ್ವಾಸ್ ಪೀಸ್ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿ ಬ್ಲೌಸ್ ಬೇಗ ಸಹ ಮುಗಿಯುತ್ತೆ, ಹಾಗೆ ಫಿನಿಶಿಂಗ್ ಅಂತೂ ಸೂಪರಾಗಿ ಬರುತ್ತೆ, ಅದು ತುಂಬ ಚೆನ್ನಾಗಿ ಈ ಥರ ಬರುತ್ತೆ. ಆದರೆ ಮೇನ್ ಫ್ಯಾಬ್ರಿಕ್ ಮಾತ್ರ ತುಂಬ ದಪ್ಪ ಆಗಿರಬೇಕು, ಕ್ಯಾನ್ವಾಸ್ ಕಾಣ್ತಾ ಇರಬಾರ್ದು ಹೊರಗಡೆಯಿಂದ. ಅಷ್ಟಿದ್ರೆ ನೀವು ಈ ರೀತಿ ಕ್ಯಾನ್ವಾಸನ್ನು ಕೊಟ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಈಗ 1 ಇಂಚಿಗೆ ಈ ರೀತಿ ಕಟ್ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಬರುತ್ತೆ. ಅಂದರೆ ನಿಮಗೆ ಅಮೌಂಟೆಲ್ಲ ಪರವಾಗಿಲ್ಲ, ಚೌಕಾಸಿ ಮಾಡಲ್ಲ, ಕೊಡ್ತಾರೆ ಅನ್ನೋರಿಗೆ ನೀವು ಈ ರೀತಿ ರಿಸ್ಕ್ ತಗೊಳ್ಳಿ. ಯಾಕಂದರೆ ಕ್ಯಾನ್ವಾಸು ಸಹಿತನೂ ಕಾಸ್ಟ್ಲಿನೇ ಇದೆ, 20 ರೂಪಾಯೋ 30 ರೂಪಾಯೋ 1 ಮೀಟ್ರು ಕ್ಯಾನ್ವಾಸು. ಹಾಗಾಗಿ ನೀವು ಚೌಕಾಸಿ ಮಾಡಲ್ಲ, ನಮಗೆ ಫಿನಿಶಿಂಗ್ ಚೆನ್ನಾಗಿದ್ದರೆ ಸಾಕು, ನಾವು ದುಡ್ಡು ಕೊಡ್ತೀವಿ ಅನ್ನೋ ಕಸ್ಟಮರ್ಗೆ ನೀವು ಈ ರೀತಿ ಎಲ್ಲ ಹಾಕ್ಬಿಟ್ಟು ಸ್ಟಿಚ್ ಮಾಡಿ. ಇಲ್ಲ ಅಂತಂದರೆ ಹಾಗೇ ಸ್ಟಿಚ್ ಮಾಡ್ಬೋದು. ಅವ್ರಿಗೆ ಹೇಳ್ಬೇಕು ನೀವು ಕ್ಯಾನ್ವಾಸ್ ಹಾಕಬೇಕು, ಈ ರೀತಿ ಇದೆ ಬ್ಲೌಸ್ ಹೊಲಿಯೋದಕ್ಕೆ ಅಂತೇಳ್ಬಿಟ್ಟು. ಹಾಗೆಯೇ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ರೆಡ್ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಕುತ್ತಿಗೆ ಅಗಲನ ನೀವು ಈ ಥರ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿ ಸಖತ್ತಾಗಿ ಬರುತ್ತೆ. ಹಾಗೆಯೇ ನಮ್ಮ RG tailoring ಕ್ಲಾಸಲ್ಲಿ ತುಂಬ ಡಿಸೈನ್ಸ್ ವೀಡಿಯೋಗಳನ್ನು ಹಾಕಿದ್ದೀನಿ, ಎಲ್ಲರೂ ಸಹಿತ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮೋಟಿವೇಶನ್ ವೀಡಿಯೋ ಪ್ರತಿಯೊಂದು ಇದೆ. ಹಾಗೆ ನಮ್ಮ ರೇವತಿ ಕನ್ನಡ ವ್ಲಾಗ್ ಚಾನಲ್ ಅಂತ ಇನ್ನೊಂದು ಚಾನಲ್ ಇದೆ, ಆ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. ಆ ಚಾನಲಲ್ಲೂ ಸಹಿತ ಒಳ್ಳೊಳ್ಳೆ ಮೋಟಿವೇಶನ್ ವೀಡಿಯೋ, ಪೂಜೆ ವೀಡಿಯೋ ಹಾಕ್ತಾ ಇರ್ತೀನಿ. ಕುತ್ತಿಗೆ ಮತ್ತು ಬ್ಯಾಕ್ ಹೊಲಿದು ಬಿಟ್ಟು ಈ ರೀತಿ ಉಲ್ಟಾ ತೆಗೆದುಬಿಟ್ಟು ಒಂದು ಮೇಲ್ಗಡೆಯಿಂದ ಸ್ಟಿಚ್ ಹಾಕಬೇಕು. ಆಗ ಸ್ಟಿಫಾಗಿ ಕೂರುತ್ತೆ. ಕ್ಯಾನ್ವಾಸ್ ಹಾಕಿರೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಹಾಗೆ ಸಖತ್ತಾಗಿ ಕೂಡ ಬಂದಿತ್ತು ಬ್ಲೌಸು. ನೋಡ್ತಾ ಇರ್ಬೋದು, ತುಂಬ ಸಿಂಪಲ್ ಆದರೂ ಸಹಿತನೂ ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಈ ಬ್ಲೌಸ್ಗೆ ಎಷ್ಟು ತಗೋಬೋದು ಅಮೌಂಟು ಅಂತಂದರೆ, ನೀವು ಈ ಬ್ಲೌಸ್ಗೆ 350 ಅಮೌಂಟನ್ನು ತಗೊಳ್ಳಿ. ಯಾಕಂದರೆ ಕಡಿಮೆ ಅಮೌಂಟಲ್ಲಿ ಎಲ್ಲ ಕಡೆಯೂ 450, 400 ಒಂದು ಲೈನಿಂಗ್ ಹಾಕಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ತಗೊಳ್ತಾ ಇದ್ದಾರೆ. ನಾವು ಮನೇಲಿ ಸ್ಟಿಚ್ ಮಾಡ್ತೀವಿ ಅಂದರೆ 350ನಾದರೂ ತಗೊಳ್ಳಿ. ಯಾಕಂದರೆ ಕ್ಯಾನ್ವಸ್ಸು ಹಾಗೆ ಕೆಲಸ ಪ್ರತಿಯೊಂದಕ್ಕೂ ಟೈಮ್ ಕೊಟ್ಟಿರ್ತೀವಲ್ವ, ಹಾಗಾಗಿ ಕಡಿಮೆ ಅಮೌಂಟನ್ನು ತಗೊಳ್ಬೇಡಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಲೈನಿಂಗ್ ಎಲ್ಲ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಹಾಗೆ ನನ್ನ ವೀಡಿಯೋಸ್ ಪ್ರತಿದಿನವೂ ಬರುತ್ತೆ, ಪ್ರತಿದಿನವೂ ನೀವು ತಪ್ಪದೆ ವಾಚ್ ಮಾಡಬೇಕು. ಯಾಕಂದರೆ ಪ್ರತಿದಿನವೂ ನಾನು ಹಾಕ್ತೀನಿ ವೀಡಿಯೋಸ್ಗಳನ್ನು. ಹಾಗೆಯೇ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ನೋಡಿ, ನೀಟಾಗಿ ಈ ರೀತಿ ಟ್ರಿಮ್ ಮಾಡ್ಕೊಬೇಕು. ನಾವು ಸ್ಟಿಚ್ ಮಾಡ್ತಾ ಮಾಡ್ತಾನೆ ದಾರಗಳನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನಾನೀಗ ನೋಡಿ ಬೆನ್ನಲ್ಲಿ 1 ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಈ ಡಿಸೈನನ್ನು ಇಡೋಕ್ಕೆ ಹೇಳಿದರು. ಹಾಗಾಗಿ ನಾವು ಮಧ್ಯದಲ್ಲಿ ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಮಾಡಿಕೊಂಡು ಈ ಒಂದು ಹನಿ ಡಿಸೈನ್ ಅನ್ಬೋದು ಕೊಡಬೇಕಾಗತ್ತೆ. ಹಾಗೆ ಕಸ್ಟಮರು ಯಾವ ಡಿಸೈನ್ ಕಳಿಸ್ತಾರೋ ಅದನ್ನು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಮಾರ್ಕ್ ಮಾಡಿಕೊಂಡು ಡೀಪ್ ಅಂದರೆ ಬ್ಯಾಕ್ ಡೀಪನ್ನು ಮಾರ್ಕ್ ಮಾಡಿಕೊಂಡು ಅಷ್ಟೇ ಬರೋ ರೀತಿ ನಾವು ಈ ಶೇಪನ್ನು ಕೊಡಬೇಕಾಗತ್ತೆ. ಅಂದರೆ ಇದು ತುಂಬಾ ದೊಡ್ಡದಾಯಿತು ಅಂತ ನಾನು ಸ್ವಲ್ಪ ಚಿಕ್ಕದಾಗಿ ಪೆನ್ನಲ್ಲಿ ಸ್ವಲ್ಪ ಮಾರ್ಕ್ ಹಾಕ್ಕೊಂಡೆ. ಯಾಕಂದರೆ ಅವರು ತುಂಬ ಚಿಕ್ಕದಾಗಿ ಇರಲಿ ಅಂತ ಹೇಳಿದರು. ಹಾಗಾಗಿ ನೋಡ್ತಾ ಇದ್ದೀರಲ್ವ, ಒಂದು ಅರ್ಧ ಇಂಚಿಗೆ ನಾವು ಈ ರೀತಿ ಒಂದು ಶೇಪನ್ನು ಕೊಡಬೇಕಾಗತ್ತೆ. ಕಟ್ ಮಾಡೋದಕ್ಕಿಂತ ಹಾಗೆ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಹೊಸ ಹೊಸ ಡಿಸೈನ್ ಬರಲ್ಲ ಅಂತ ಹೇಳಿ ಸುಮ್ಮನೆ ಆಗಬೇಡಿ, ಟ್ರೈ ಮಾಡಿ. ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡ್ತಿದ್ದಂಗೆ ನಿಮಗೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ಯಾವುದೇ ಡಿಸೈನ್ ಆದರೂ ಸಹಿತನೂ ನಾವು ಟ್ರೈ ಮಾಡಬೇಕು. ಹಾಗೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ತುಂಬ ಖುಷಿ ಆಯ್ತು. ಮತ್ತು ಏನಾದರೂ ಕನ್ಫ್ಯೂಸ್ ಇದ್ದರೂ ಸಹಿತ ಬ್ಲೌಸ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಕೇಳ್ತಾರೆ. ನನಗೆ ಆದಷ್ಟು ಮಟ್ಟಿಗೆ ಅವರಿಗೆ ರಿಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಒಂದೊಂದು ಕಟ್ಸ್ ಹಾಕ್ಕೊಂಡು ನೀವು ಫೋಲ್ಡ್ ಮಾಡಿ ಹೊಲ್ಕೊಂಡು ಡಿಸೈನ್ ಕೊಡಿ. ನಾನು ಬ್ಯಾಕ್ ನೆಕ್ ಡಿಸೈನ್ ತುಂಬ ವೀಡಿಯೋಸ್ ಹಾಕಿದ್ದೀನಿ. ಹಾಗೆ ಈ ವಿಡಿಯೋಸ್ ನೆಕ್ಸ್ಟು ಇನ್ನೊಂದು ಬ್ಯಾಕ್ ನೆಕ್ ಡಿಸೈನ್ ಬರುತ್ತೆ, ತುಂಬ ಸೂಪರಾಗಿದೆ. ವಿಡಿಯೋ ರೆಕಾರ್ಡ್ ಆಗಿದೆ, ಅದನ್ನು ಎಡಿಟ್ ಮಾಡಿ ಹಾಕಬೇಕಷ್ಟೇ. ಹಬ್ಬದ ಬ್ಯುಸಿ ಅಲ್ವಾ, ಬಟ್ಟೆ ಟೈಲರ್ ಅಂದಮೇಲೆ ಎಲ್ಲರಿಗೂ ಸಹಿತ ಬಟ್ಟೆ ಅನ್ನೋದು ಇದ್ದೇ ಇರುತ್ತೆ, ರಾತ್ರಿ ಹಗಲು ಸ್ಟಿಚ್ ಮಾಡೋದಿದ್ದೇ ಇರುತ್ತೆ. ಹಾಗಾಗಿ ಯಾರೂ ಸಹಿತ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡದೆ ದುಡೀರಿ. ಅಂದರೆ ಒಂದು ಟೈಮ್ ಸಿಕ್ಕಾಗ ನಮಗೆ ಕೆಲಸ ಮಾಡ್ಕೋಬೇಕು. ಈ ರೀತಿ ಮಧ್ಯೆ ಸೆಂಟರ್ ಕರೆಕ್ಟಾಗಿ ಸೆಂಟರಲ್ಲಿ ಪಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಯಾಕಂದರೆ ಕ್ರಾಸ್ ಆದರೆ ಮಾತ್ರ ಅದು ಏನೂ ಮಾಡೋದಕ್ಕೆ ಬರೋದಿಲ್ಲ, ಬ್ಲೌಸೇ ಹಾಳಾಗುತ್ತೆ. ಹಾಗಾಗಿ ಮಧ್ಯೆ ಸೆಂಟರಲ್ಲಿ ನೀಟಾಗಿ ನೋಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿ ಬರುತ್ತೆ. ಕ್ಯಾನ್ವಾಸನ್ನು ಈ ರೀತಿ ಅಂಟಿಸ್ಕೊಂಡು ನೀವು ಪೆನ್ ಮಾರ್ಕ್ ಮಾಡಿರ್ತೀರಲ್ಲೋ ಅದ್ರ ಮೇಲೇ ಹೊಲ್ಕೊಂಡು ಸ್ವಲ್ಪ ಕಟ್ ಮಾಡಿ ಉಲ್ಟನ ಫೋಲ್ಡ್ ಮಾಡ್ಕೊಬೇಕು. ಈ ಡಿಸೈನ್ ಯಾರೆಲ್ಲ ಸ್ಟಿಚ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ. ನೋಡಿ, ಈ ರೀತಿ ಚಿಕ್ಕದಾಗಿ ಇದು ಬೇಕಿದ್ರೆ ನೀವು ಸ್ವಲ್ಪ ದೊಡ್ಡದಾಗಿ ಸಹಿತ ಇಟ್ಕೋಬೋದು ಈ ಡಿಸೈನು. ಹಾಗೆ ಪೋಟ್ಲಿ ಬಟನ್ ಸಹ ಈ ರೀತಿ ಬ್ಯಾಕ್ ಕ್ಲೋಸ್ ನೆಕ್ಕಿಗೆ ಇಟ್ಟಿದ್ದೀನಿ. ಬಿಗಿನರ್ಸ್ ಆಗಿದ್ರೆ ನೀವು ಫಸ್ಟಿಗೆ ಸಿಂಪಲ್ ಸಿಂಪಲ್ ಡಿಸೈನ್ ಎಲ್ಲ ಕಲ್ತ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನಮಗೆ ಬ್ಲೌಸ್ ಹೊಲಿಯೋಕ್ಕೆ ಬರುತ್ತೆ, ಡಿಸೈನ್ಗಳನ್ನು ನಾವು ಕಲಿತಿದ್ದೀವಿ ಅಂದರೂ ಸಹಿತ ನೀವು ಡಿಸೈನರ್ ಬ್ಲೌಸ್ಗಳನ್ನು ನಾನು ಸ್ಟಿಚಿಂಗ್ ತುಂಬ ಹಾಕಿದ್ದೀನಿ, ಅದನ್ನೆಲ್ಲ ನೋಡಿಕೊಂಡು ಕಲ್ತ್ಕೊಬೋದು. ಆದಷ್ಟು ಇನ್ನೂ ಒಂದೇ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಲಾಂಗ್ ವಿಡಿಯೋ ಆದ ತಕ್ಷಣ ನೋಡೋದಿಲ್ಲ, ಅರ್ಧಕ್ಕೆ ಬಿಟ್ಬಿಡ್ತಾರೆ. ಹಾಗಾಗಿ ಏನಾದರೂ ನಾವು ವಿಡಿಯೋ ಎಂಡಿಂಗಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್, ಅದು ನೋಡಿರೋದಿಲ್ಲ. ಹಾಗಾಗಿ ಆದಷ್ಟು ವಿಡಿಯೋನ ನಾವು ಕಡಿಮೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಕಟಿಂಗ್ ವಿಡಿಯೋ ಅಂತಂದರೆ ನಾವು ಸ್ಪೀಡ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ನಾವು ಕಟಿಂಗ್ ಮಾಡ್ತಾ ಮಾಡ್ತಾ ಹೇಳ್ದಾಗ್ಲೇ ಅರ್ಥ ಆಗೋದು. ನೋಡ್ತಾ ಇದ್ದೀರ, ಚಿಕ್ಕದಾಗಿ ಈ ರೀತಿ ಒಂದು ಹೋಲನ್ನು ಇಟ್ವಿ, ಇದು ಬ್ಯಾಕಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಅಲ್ಲೊಂದು ಹೆಮ್ಮಿಂಗ್ ಮಾಡಿಕೊಂಡು ಅದನ್ನ ಹೊಲಿಗೆ ಹಾಕಿರೋದನ್ನು ಬಿಚ್ಕೊಬೇಕಾಗತ್ತೆ. ಫಿನಿಶಿಂಗ್ ನೀಟಾಗಿ ಬರುತ್ತೆ. ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ನೀಟಾಗಿ ನೋಡಿಕೊಂಡು ಈಗ ಶೋಲ್ಡರ್ ಅಟ್ಯಾಚ್ ಮಾಡಬೇಕು. ತುಂಬ ಜನ ನಾನು ನೋಡಿದ್ದೀನಿ, ಬ್ಲೌಸ್ ಹೊಲ್ದಾದ್ಮೇಲೆ ಎಕ್ಸ್ಟ್ರಾ ದಾರಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ, ಅದನ್ನು ನೀವು ಆ ತಕ್ಷಣ ರಿಮೂವ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಶೋಲ್ಡರ್ನ ಜಾಯಿಂಟ್ ಆದಮೇಲೆ ಇನ್ನೇನು ಸ್ಲೀವ್ ಅಟ್ಯಾಚು.
ಶೋಲ್ಡರ್
ಸ್ಲೀವ್ ಅಟ್ಯಾಚಿಗಿಂತ ಮುಂಚೆ ನಾವು ಫ್ರಂಟು ಬ್ಯಾಕು ಎರಡೂ ಸಹಿತ ಕಂಕ್ಳ ಹತ್ರ ಕರೆಕ್ಟ್ ಇದೆಯಾ ಅಂತೇಳಿ ನೋಡ್ಕೊಬೇಕು. ಸ್ಲೀವ್ ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆ ಅದನ್ನೊಂದು ಇಂಪಾರ್ಟೆಂಟಾಗಿ ನೋಡ್ಕೊಳ್ಳಿ. ನಾನೀಗ ಶೋಲ್ಡರ್ ಜಾಯಿಂಟ್ ಮಾಡಿ ಕರೆಕ್ಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ.
ನೋಡ್ತಾ ಇದ್ದೀರಲ್ವ, ಈಗ ಒಂದು ನಾನು ಈ ರೀತಿ ಮೇಲೂ ಸಹಿತ ಫ್ರಂಟಲ್ಲೂ ಮೇಲೊಂದು ಹೊಲಿಗೆ ಹಾಕೊಬಿಡ್ತೀನಿ. ಯಾಕೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಎಂಬ್ರಾಯ್ಡ್ರಿ ಕೊಡೋ ಬ್ಲೌಸನ್ನ ಈ ರೀತಿ ಹಾಕಬಾರ್ದು. ನೋಡ್ತಾ ಇದ್ದೀರಲ್ವ, ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಕೊಂಡು ಈಗ ಸ್ಲೀವ್ ಅಟ್ಯಾಚ್ ಮಾಡೋದು. ದಾರಗಳನ್ನು ಅದೇ ಅದೇ ತಕ್ಷಣ ರಿಮೂವ್ ಮಾಡಿದ್ರೆ ಬ್ಲೌಸ್ ಫಿನಿಶಿಂಗ್ ಸಹ ನೀಟಾಗಿ ಬರುತ್ತೆ. ನೋಡಿ, ಎರಡೂ ಸಹಿತ ಕರೆಕ್ಟ್ ಇದೆಯಾ ಅಂತೇಳ್ಬಿಟ್ಟು ನೋಡ್ಕೊಬೇಕು. ಇಲ್ಲ ಅಂತಂದರೆ ಸ್ಲೀವ್ ಹಾಗೆ ಅಟ್ಯಾಚ್ ಮಾಡಿದ್ರೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಜಾಸ್ತಿ ಕಮ್ಮಿ ಅನ್ನೋದು ಬಂದುಬಿಡತ್ತೆ. ಹಾಗಾಗಿ ನೀವು ನೋಡಿಕೊಂಡು ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ಗೆ ಒಂದು ಕಟ್ಸ್ ಹಾಕ್ಕೊಂಡು ಆ ಕಡೆ ಅರ್ಧ ಈ ಕಡೆ ಅರ್ಧ ಸ್ಲೀವನ್ನು ಅಟ್ಯಾಚ್ ಮಾಡಿ. ಇಲ್ಲ ಅಂತ ಅಂದರೆ ಜಾಸ್ತಿ ಕಮ್ಮಿ ಬರುತ್ತೆ, ಫಿಟ್ಟಿಂಗ್ ಟೈಮಲ್ಲಿ ತೊಂದರೆ ಆಗುತ್ತೆ. ನೋಡಿ, ಈ ರೀತಿ ಸ್ಲೀವ್ ಅಟ್ಯಾಚ್ ಮಾಡೋದು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ನೀವೆಲ್ಲ ಇದೇ ರೀತಿ ಸ್ಲೀವ್ ಅಟ್ಯಾಚ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಈ ರೀತಿ ನಾವೀಗ ಎರಡೂ ಸ್ಲೀವನ್ನು ಅಟ್ಯಾಚ್ ಮಾಡಿಕೊಂಡು ಓವರ್ಲಾಕ್ ಮಾಡಿಕೊಂಡು ಫಿಟ್ಟಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ ನೋಡಿ ಫ್ರೆಂಡ್ಸ್, ಒಬ್ಬೊಬ್ಬರಿಗೆ ಏನಾಗುತ್ತೆ ಅಂದರೆ ಲಾಂಗ್ ವಿಡಿಯೋ ಮಾಡಿದ್ರೂ ಸಹಿತ ನೋಡ್ತಾರೆ, ಒಬ್ಬೊಬ್ರಿಗೆ ಲಾಂಗ್ ವಿಡಿಯೋ ಅಂದರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ವಿಡಿಯೋನ ಸ್ಪೀಡ್ ಮಾಡಿ ನೋಡಿ. ಈಗ ಫಿಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಆಗ ಫಿಟ್ಟಿಂಗ್ ಮಾಡೋದು ಹೇಗೆ ಅಂತ ಇನ್ನೊಂದು ಸೈಡಲ್ಲಿ ತೋರಿಸ್ತೀನಿ. ನಾವು ಅಳತೆ ಬ್ಲೌಸ್ ಕರೆಕ್ಟ್ ಇದ್ದರೆ ಅಳತೆ ಬ್ಲೌಸಲ್ಲೇ ಫಿಟ್ಟಿಂಗ್ ಮಾಡ್ತೀನಿ. ನೆಕ್ಸ್ಟ್ ಬೇಕಿದ್ದರೆ ನೋಡ್ಕೊಳ್ತೀನಿ. ಇವ್ರದ್ದು ಅಳತೆ ಬ್ಲೌಸು ಕರೆಕ್ಟಾಗಿತ್ತು, ಹಾಗಾಗಿ ಅಳತೆ ಬ್ಲೌಸಲ್ಲೇ ಫಿಟ್ಟಿಂಗ್ ಮಾಡಿದ್ದೆ. ಯಾಕಂದರೆ ಹಿಂದಿನ ಸಲ ಎಲ್ಲ ಹೊಲ್ಕೊಟ್ಟಿದ್ದು ಅಳತೆ ಬ್ಲೌಸಲ್ಲೇ ಫಿಟ್ಟಿಂಗ್ ಮಾಡಿದಾಗ ಕರೆಕ್ಟಾಗಿ ಬಂದಿತ್ತು. ಅವ್ರು ಅಳತೆ ಬ್ಲೌಸ್ ಏನಾದರೂ ಮಿಸ್ಟೇಕ್ ಕೊಟ್ಟರೆ ನೀವು ಸ್ಟಿಚ್ ಮಾಡಿರೋ ಬ್ಲೌಸು ಸಹ ಮಿಸ್ಟೇಕ್ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಯೂಟ್ಯೂಬ್ ನೋಡಿ ಕಲ್ತಿರ್ತಾರೆ, ಮನೇಲೇ ಕಲ್ತಿರ್ತಾರೆ. ಅವರೆಲ್ಲರೂ ಎಲ್ಲರೂ ಟೈಲರ್ಸ್ ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡೋದಕ್ಕಾಗಲ್ಲ. ಯಾರಾದರೂ ಒಬ್ಬರು ಟೈಲರ್ಸ್ ಬಗ್ಗೆ ಅರ್ಥ ಆಗಿರೋರ್ದು ವೀಡಿಯೋನ ನೋಡಿಕೊಂಡು ಕಲ್ಕೊತಿರ್ಬೇಕಾಗತ್ತೆ. ಈಗ ಒಂದ್ಸತಿ ಚೆಕ್ ಮಾಡ್ತಾಯಿದ್ದೀನಿ ನೋಡಿ, ಫಿಟ್ಟಿಂಗ್ ಕರೆಕ್ಟ್ ಇದೆಯಾ ಅಂತೇಳಿ. ಇಲ್ಲ, ತುಂಬ ಕರೆಕ್ಟಾಗಿ ಸರಿಯಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ತುಂಬಾ ಖುಷಿ ಆಯಿತು ನನಗೆ ಈ ಬ್ಲೌಸ್ ನೋಡಿ. ಅಂದರೆ ಇದೇನು ಅಂತಂದರೆ ಫ್ರಂಟಲ್ಲಿ ವಿ ಶೇಪು, ಬ್ಯಾಕಲ್ಲಿ ಈ ರೀತಿ ನೆಕ್ಕು ಕೊಟ್ಟಿರೋದು ನೋಡಿ. ಎರಡೂ ಕಡೆಯೂ ಸಹಿತ 9 ಇಂಚು ಫಿಟ್ಟಿಂಗ್ ಅಳತೆ ಇತ್ತು. 9 ಮತ್ತು ಪ್ಲಸ್ 2 ಇಂಚು ಎದೆ ಸುತ್ತಳತೆಗೆ ಸೇರಿಸಿ ಇಟ್ಕೊಂಡಿರೋದು. ಹಾರ್ಮೋಲ್ ಸಹ ಕರೆಕ್ಟಾಗಿ ಬಂದರೆ ನಾವಿಷ್ಟು ಬ್ಲೌಸ್ ಸ್ಟಿಚ್ ಮಾಡಿರ್ತೀವಿ, ಬ್ಲೌಸು ಕೊನೆಯಲ್ಲಿ ಫಿಟ್ಟಿಂಗ್ ಅನ್ನೋದು ಸಮಸ್ಯೆ ಬಂತು ಅಂದರೆ ಎಷ್ಟು ಬೇಜಾರಾಗುತ್ತೆ. ಆ ಥರ ಅನುಭವ ತುಂಬ ಜನ ಟೈಲರ್ಸ್ಗಳಿಗೆ ಆಗಿರುತ್ತೆ, ಹೌದಾ ಇಲ್ವೋ ಹೇಳಿ. ಯಾಕಂದರೆ ಸ್ಟ್ರೈಟಾಗಿ ಫಿಟ್ಟಿಂಗ್ ಲೈನ್ ಬರಲಿಲ್ಲ ಅಂದರೆ ಅಲ್ಲೇ ನಮ್ಮ ಬ್ಲೌಸ್ ಕರೆಕ್ಟಾಗಿಲ್ವೋ ಏನೋ, ಏನಾಯಿತೋ ಏನೋ ಅಂತ ಹೇಳಿ ನಮಗೆ ಒಂದು ಸ್ವಲ್ಪ ಅನ್ನಿಸ್ತಾ ಇರುತ್ತೆ. ನಮಗೆ ಈ ರೀತಿ ಫಿಟ್ಟಿಂಗು ಫಸ್ಟ್ ಟೈಮ್ ನೋಡಿದಾಗ್ಲೇ ಕರೆಕ್ಟಾಗಿ ಬಂದುಬಿಟ್ರೆ ಹಬ್ಬ ಪರವಾಗಿಲ್ಲ ಬ್ಲೌಸ್ ಕರೆಕ್ಟಾಗಿ ಬಂತು ಅಂತ. ನೀವೇನಿಲ್ಲ, ಇದೇ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡಿಂಗನ್ನು ಚೆಕ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ.
ಹಾಗೆ ನಮ್ಮ ವ್ಯೂವರ್ಸ್ ಕೇಳಿದ್ದಕ್ಕೆ ಒಂದೇ ವಿಡಿಯೋದಲ್ಲಿ ಕಟ್ಟಿಂಗು ಒಂದೇ ವಿಡಿಯೋದಲ್ಲಿ ಸ್ಟಿಚಿಂಗ್ ಹಾಕಿ ಅಂತ ಹೇಳಿದ್ದಕ್ಕೆ ನಾನು ಕಟ್ಟಿಂಗ್ ಮಾಡಿಕೊಂಡು ನೆಕ್ಸ್ಟು ಸ್ಟಿಚಿಂಗ್ ಮಾಡಿಕೊಂಡು ವಿಡಿಯೋನ ಹಾಕ್ತಾ ಇದ್ದೀನಿ. ವಿಡಿಯೋನ ನೋಡಿದವರೆಲ್ಲರೂ ಸಹಿತ ಒಂದು ಲೈಕ್ ಮಾಡಿ ಹೋಗಿ. ನೋಡಿ, ಈಗ ಫಿಟ್ಟಿಂಗ್ ಆಯಿತು. ಈಗ ನಾವೊಂದು ಬ್ಯಾಕಲ್ಲಿ ಟಕ್ಸ್ ಹಿಡಿಬೇಕಲ್ಲ, ಅದಕ್ಕೆ ಅಳತೆ ಮಾಡ್ಕೊಳ್ತಿದ್ದೀವಿ. ನೋಡಿ, ಕರೆಕ್ಟಾಗಿ ಒಂದೊಂದು ಇಂಚು ಜಾಸ್ತಿ ಬಂದಿದೆ. ಆ ಒಂದೊಂದು ಇಂಚನ್ನು ನಾವು ಟಕ್ಸ್ ಹಿಡಿಬೇಕು. ಮತ್ತು ಬ್ಯಾಕ್ ಟಕ್ಸ್ ಹಿಡಿಯುವಾಗ ಬ್ಯಾಕಲ್ಲಿ ಕ್ಲೋಸ್ ನೆಕ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನೆಕ್ಕನ್ನು ಹಿಡಿಬೇಕಾಗತ್ತೆ. ನಾನು ನೋಡಿ 4 ಇಂಚ್ ಉದ್ದನ ಟಕ್ಸು ಉದ್ದನ ತೊಗೊಂಡಿದ್ದೀನಿ. ಮತ್ತು ಆ ಕಡೆ ಅರ್ಧ ಇಂಚ್, ಈ ಕಡೆ ಅರ್ಧ ಇಂಚು. ನೀವು ಏನಾದರೂ ತುಂಬ ಡೀಪ್ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಸ್ವಲ್ಪ ಕಡಿಮೆನೇ ಹಿಡೀರಿ ಟಕ್ಸನ್ನು. ಅಥವಾ ನೀವು ಸ್ವಲ್ಪ ಡೀಪ್ ಕಮ್ಮಿ ಇರೋ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಟಕ್ಸ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಆಗ ಕರೆಕ್ಟಾಗಿ ಬ್ಯಾಕಲ್ಲಿ ಕುತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೆಡ್ ಬ್ಲೌಸು ರೆಡಿ ಆಯಿತು. ನೋಡಿ, ಕಸ್ಟಮರಿಗೂ ಹೊಲ್ದು ಕೊಟ್ಟಂಗಾಯಿತು, ನಿಮಗೂ ಸಹಿತ ವೀಡಿಯೋಸ್ಗೆ ಒಂದು ವಿಡಿಯೋ ಆಯಿತು ಅಂತೇಳಿ ಅಂದ್ಕೊತೀನಿ. ಯಾಕಂದರೆ ಪ್ರತಿಯೊಂದು ನಾವೇ ಸ್ಟಿಚ್ ಮಾಡ್ಕೊಳಕ್ಕಾಗಲ್ಲ. ಮತ್ತು ನಮ್ಮ ಬ್ಲೌಸ್ ನಮಗೆ ಸ್ಟಿಚ್ ಮಾಡೋದಂದರೆ ದೊಡ್ಡ ಸೋಮಾರಿತನ. ಅದೇ ಯಾವ್ದಾದ್ರು ಕಸ್ಟಮರ್ ಯಾವುದೇ ಹೊಸ ಡಿಸೈನನ್ನು ಕೊಡಲಿ, ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಹಾಗೆ ಅಲ್ವಾ ಟೈಲರಿಂಗ್ ಕೆಲಸ ಅಂದರೆ ಒಂದು ಬ್ಲೌಸ್ ಅವ್ರದ್ದು ನಮ್ದು ಹೊಲ್ಕೊಳ್ಳೋ ಬದಲು ಅವ್ರದ್ದೇ ಹೊಲ್ಕೊಟ್ರೆ ನಮ್ಗೆ ಏನಕ್ಕಾದರೂ ಖರ್ಚಿಗಾಗತ್ತೆ ಅಂತ. ನೋಡಿ ಯಾವ ರೀತಿ ಕ್ಯಾನ್ವಾಸು ಕೊಟ್ಟಿದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ, ತುಂಬ ರಿಸ್ಕು ಇಲ್ಲ. ಅಂದರೆ ಈ ರೀತಿ ಒಳಗಡೆ ಕ್ಯಾನ್ವಾಸ್ ಕೊಡೋದ್ರಿಂದ ಒಳ್ಳೆ ಅಂದರೆ ಎಮ್ಮಿಂಗ್ ಮಾಡೋ ಅಂಥದ್ದು ಸಾಧ್ಯತೆ ಇರೋದಿಲ್ಲ. ಆದ್ದರಿಂದ ನಾನು ಈ ರೀತಿ ಒಳಗಡೆ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದನ್ನು ತೋರಿಸಿದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.